ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ತರಕಾರಿಗಳನ್ನು 2ರಿಂದ 3 ವಾರಗಳವರೆಗೂ ಹೇಗೆ ಸಂಗ್ರಹಿಸಿ ಇಡಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎಲ್ಲ ಥರದ ತರಕಾರಿಗಳನ್ನು ತೊಗೊಂಡಿದ್ದೀನಿ. ಅಂದರೆ ಕ್ಯಾರೆಟ್, ಬೀನ್ಸ್, ಟೊಮೆಟೊ, ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣಸಿನಕಾಯಿ ಹಾಗೂ ಬದನೆಕಾಯಿ ಹಾಗೂ ಶುಂಠಿ. ಇದನ್ನೆಲ್ಲ ನಾವು ಹೇಗೆ ಫ್ರಿಜ್ನಲ್ಲಿ ತುಂಬ ಸಮಯದವರೆಗೂ ಸ್ಟೋರ್ ಮಾಡಿ ಇಡ್ಬೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ನೀರನ್ನು. ಹಾಗೂ ಇದರಲ್ಲಿ ಹಾಕೋಣ ಸ್ವಲ್ಪ ವಿನೆಗರ್ 2 ಟೇಬಲ್ ಸ್ಪೂನಷ್ಟು ಹಾಗೂ 1ರಿಂದ 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋಣ. ಹಾಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನಾವು ಒಂದೊಂದಾಗಿ ಇದರಲ್ಲಿ ತರಕಾರಿಗಳನ್ನು ಹಾಕ್ತಾ ಹೋಗೋಣ. ಎಲ್ಲ ತರಕಾರಿಗಳನ್ನು ನಾನು ಹಾಕ್ತಾ ಇದ್ದೀನಿ. ಇದನ್ನು ನಾವು ಒಂದು 5 ನಿಮಿಷಗಳ ಕಾಲ ಈ ನೀರಲ್ಲಿ ಇಡೋಣ. ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇದ್ದರೂ ಕೂಡ ಇದು ಸಂಪೂರ್ಣವಾಗಿ ಈ ನೀರಿಂದ ವಾಶೌಟ್ ಆಗುತ್ತೆ. ಹಾಗೂ ನಂತರ ನಾವು ಈ ತರಕಾರಿಗಳನ್ನು ಒಂದೊಂದಾಗಿ ಚೆನ್ನಾಗಿ ನೀರಿಂದ ತೊಳೆಯೋಣ. ಅದೇ ನೀರಿಂದ ಸ್ವಲ್ಪ ತೊಳೆದು ನಾನು ಇನ್ನೊಂದು ಪಾತ್ರೆಯಲ್ಲಿ ಇದನ್ನು ಹಾಕ್ತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಕೂಡ ನಾವು ಇದೇ ರೀತಿ ತೊಳೆಯೋಣ. ನಂತರ ಉಳಿದಿರುವ ಎಲ್ಲ ತರಕಾರಿಗಳನ್ನು ಕೂಡ ನಾನು ಇದೇ ನೀರಲ್ಲಿ ಹಾಕ್ತಾ ಇದ್ದೇನೆ. ಹಾಗೂ ಇದನ್ನು ಕೂಡ ನಾವು ಒಂದು 5 ನಿಮಿಷ ಇದರಲ್ಲಿ ಹಾಗೆ ಇಡೋಣ. ಇವಾಗ ನಾನು ಮೊದಲನೇ ಬಾರಿ ತೊಳೆದಿರುವಂತಹ ಎಲ್ಲ ತರಕಾರಿಗಳನ್ನು ಇನ್ನೊಂದು ಸಾರಿ ಟ್ಯಾಪ್ ವಾಟರಿಂದ ತೊಳಿತಾ ಇದ್ದೀನಿ. ಇವಾಗ ನಾವು ಶುಂಠಿಯನ್ನು ತೊಳೆಯೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಏನನ್ನೂ ಸೇರಿಸಿಲ್ಲ. ಶುಂಠಿಯನ್ನು ನಾನು ತುಂಡು ಮಾಡಿ ಒಂದೊಂದಾಗಿ ಇದರಲ್ಲಿ ಹಾಕ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ತುಂಬ ಮಣ್ಣಿರೋದ್ರಿಂದ ನಾವು ಇದನ್ನು ಇದರ ಅಂಚುಗಳಲ್ಲೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿದ ನಂತರ ಇನ್ನೊಂದು ಸಾರಿ ನಾವು ನೀರಿಂದ ತೊಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀರು ಎಷ್ಟು ಗಲೀಜಾಗಿದೆ. ನಾವು ಇನ್ನೊಂದು ಸಾರಿ ಈ ಶುಂಠಿಯನ್ನು ತೊಳ್ಕೊಳ್ಳೋಣ. ಎರಡನೇ ಸಾರಿನೂ ಕೂಡ ನಾವು ಶುಂಠಿಯನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಇವಾಗ ನಾನು ತೊಳೆದಿರುವಂತಹ ಎಲ್ಲ ತರಕಾರಿಗಳನ್ನು ಒಂದು ಕಾಟನಿನ ಬಟ್ಟೆಯ ಮೇಲೆ ಒಣಗಿಸ್ಲಿಕ್ಕೆ ಇಟ್ಟಿದ್ದೀನಿ. ನೀರು ಒಣಗಿದ ನಂತರ ನಾವು ಇದನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡೋಣ. ಸ್ವಲ್ಪ ನೀರಿದ್ದರೆ ನೀವು ಅದೇ ಬಟ್ಟೆಯಿಂದ ಅಥವಾ ಬೇರೆ ಕಾಟನಿನ ಬಟ್ಟೆಯಿಂದ ಇದನ್ನು ಚೆನ್ನಾಗಿ ಒರೆಸ್ಬೋದು.
ಈ ರೀತಿ ಮಾಡೋದ್ರಿಂದ ನೀವು ಪುನಃ ಪುನಃ ತರಕಾರಿಗಳನ್ನು ತೊಳೆಯೋ ಅವಶ್ಯಕತೆ ಇರೋದಿಲ್ಲ ಹಾಗೂ ಈ ಕೊಳೆಯಾದಂತಹ ತರಕಾರಿಗಳನ್ನು ಫ್ರಿಜ್ನಲ್ಲಿ ಇಡುವ ಅವಶ್ಯಕತೆಯೂ ಇರೋದಿಲ್ಲ. ಈ ಟಿಪ್ಸನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡಿ, ನಿಮ್ಮ ತರಕಾರಿ ಹಾಗೂ ನಿಮ್ಮ ಆರೋಗ್ಯ ಎರಡೂ ಕೂಡ ಚೆನ್ನಾಗಿರುತ್ತೆ. ನಾನು ಫ್ರಿಜ್ನಲ್ಲಿ ಇಡಲು ಈ ರೀತಿ ಜೀನ್ಸ್ ಬಟ್ಟೆಯ ಪಾಕೆಟನ್ನು ಮಾಡ್ಕೊಂಡಿದ್ದೀನಿ. ಈ ಚಿಕ್ಕ ಚಿಕ್ಕದಾದಂತಹ ಚೀಲವನ್ನು ನಾನು ಹಳೆಯ ಜೀನ್ಸ್ ಪ್ಯಾಂಟಿಂದ ಮಾಡಿದ್ದೀನಿ. ಜೀನ್ಸ್ ಪ್ಯಾಂಟಿನ ಕೆಳಗಡೆ ಇರುವಂತಹ ಪಾರ್ಟನ್ನು ನಾನು ಕಟ್ ಮಾಡಿಕೊಂಡು ಕೆಳಗಿನ ಪಾರ್ಟನ್ನು ನಾನು ಹೊಲ್ಕೊಂಡಿದ್ದೀನಿ ಹಾಗೂ ಈ ರೀತಿ ನಾನು ಚೀಲಗಳನ್ನು ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಒಂದೊಂದಾಗಿ ಒಂದೊಂದು ತರಕಾರಿಗಳನ್ನು ಹಾಕಿ ಫ್ರಿಜ್ನಲ್ಲಿ ಇಡ್ತೀನಿ. ನೀವು ತರಕಾರಿಗಳನ್ನು ಈ ರೀತಿ ಪ್ಲಾಸ್ಟಿಕ್ ಜಿಪ್ಲಾಕ್ ಬ್ಯಾಗಲ್ಲೂ ಕೂಡ ಹಾಕಿ ಸ್ಟೋರ್ ಮಾಡ್ಬೋದು. ಇದರಲ್ಲಿ ಗಾಳಿ ಒಳಗಡೆ ಹೋಗದೇ ಇರೋದ್ರಿಂದ ನಿಮ್ಮ ತರಕಾರಿಗಳು ಫ್ರೆಶ್ ಆಗಿ ಇರ್ತವೆ. ಹಾಗೂ ನಾನು ಶುಂಠಿಯನ್ನು ಕೂಡ ಈ ಜೀನ್ಸ್ ಬ್ಯಾಗಲ್ಲಿ ಹಾಕ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಕೂಡ ಮಾಯ್ಶ್ಚರ್ ಬಂದರೂ ಕೂಡ ಈ ಬಟ್ಟೆಯಿಂದ ಅದು ಒಣಗೋಗುತ್ತೆ. ಅದಕ್ಕೋಸ್ಕರ ನಾನು ಈ ಜೀನ್ಸ್ ಬ್ಯಾಗನ್ನು ಫ್ರಿಜ್ನಲ್ಲೇ ಇಡ್ತೀನಿ. ಎಲ್ಲ ತರಕಾರಿಗಳನ್ನು ಕೂಡ ನಾನು ಜಿಪ್ಲಾಕ್ ಬ್ಯಾಗಲ್ಲಿ ಅಥವಾ ಜೀನ್ಸ್ ಬ್ಯಾಗಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ಇವಾಗ ನಾನು ಬೀನ್ಸಿನ ಮೇಲೆ ಹಾಗೂ ಕೆಳಗಡೆ ಇರುವಂತಹ ತೊಟ್ಟನ್ನು ತೆಗಿತಾ ಇದ್ದೀನಿ, ಯಾಕಂದರೆ ಇದರಿಂದ ತುಂಬಾ ಸಮಯ ಉಳಿತಾಯ ಆಗುತ್ತೆ. ಒಂದು ವೇಳೆ ನಮಗೆ ಅರ್ಜೆಂಟಾಗಿ ಯಾವುದೇ ಪಲ್ಯ ಅಥವಾ ಸಾರು ಮಾಡಬೇಕಾದ್ರೆ ಈ ತೊಟ್ಟು ಬಿಡಿಸುವಷ್ಟು ಸಮಯ ಇರೋದಿಲ್ಲ. ನಾವು ಮುಂಚೆನೇ ಈ ಚಿಕ್ಕ ಚಿಕ್ಕದಾದಂಥ ಕೆಲಸಗಳನ್ನು ಮಾಡ್ಕೊಂಡಿದ್ರೆ ನಮಗೆ ಟೈಮು ಸೇವ್ ಆಗುತ್ತೆ ಹಾಗೂ ನಾವು ನಮ್ಮ ಕೆಲಸನೂ ಕೂಡ ಬೇಗ ಆಗುತ್ತೆ. ಎಲ್ಲ ಬೀನ್ಸಿನ ತೊಟ್ಟುಗಳನ್ನೆಲ್ಲ ಬಿಡಿಸಾದ್ಮೇಲೆ ನಾನು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ಇದನ್ನು ಸ್ಟೋರ್ ಮಾಡ್ತಾ ಇದ್ದೀನಿ. ಹಾಗೂ ಇದರಲ್ಲಿ ಇರುವಂತಹ ಗಾಳಿಯನ್ನು ಕೂಡ ನಾನು ಹೊರಗಡೆ ತೆಗಿತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಗಾಳಿ ಹೋಗೋದ್ರಿಂದ ಮಾಯ್ಶ್ಚರ್ ಬರುತ್ತೆ. ಆದ್ದರಿಂದ ಇದನ್ನು ನಾನು ಚೆನ್ನಾಗಿ ಸೀಲ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ತರಕಾರಿಗಳನ್ನು ಹೇಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಇದನ್ನು ಎಲ್ಲವನ್ನು ಫ್ರಿಜ್ನಲ್ಲಿ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಈ ಬ್ಯಾಗ್ಸ್ಗಳನ್ನು ಫ್ರಿಜ್ನಲ್ಲೇ ಇಟ್ಟಿದ್ದೀನಿ. ನಿಮಗೆ ಈಸಿಯಾಗಿ ಕೂಡ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ತರಕಾರಿ ಯಾವ್ಯಾವ ಬ್ಯಾಗಲ್ಲಿ ಇಟ್ಟಿದ್ದೀರಾ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ನಿಮ್ಮ ಹುಡುಕಾಡುವ ಅವಶ್ಯಕತೆಯೂ ಇರುವುದಿಲ್ಲ, ಅಲ್ಲೊಂದು ಟೊಮೆಟೊ ಇಲ್ಲೊಂದು ಬದನೆಕಾಯಿ ಅಂತ. ಸೊ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಡ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಒತ್ತಿ, ಯಾಕಂದರೆ ನಾನು ಯಾವುದೇ ವಿಡಿಯೋನ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. Bye.